ಈ ಸಕ್ಸಸ್ಗೆ ಕಾರಣ ಯಾರು?
ಅವ್ನ್ ನನ್ ಕಡೆ ಹೇಳ್ತಾನ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ, ತೋರಿಸ್ತಾ ಕೊನೆಗೂ.
Boss.
ಓ ಪರವಾಗಿಲ್ಲ.
ಸೊ ಅಕ್ಸೆಪ್ಟಿಂಗ್ ನಾನೇ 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 ಅದಕ್ಕೆ ನಾನೇ ನಾನೇ
ಬಿಕಾಸ್ ಅವನು ಅದ್ರಲ್ಲೆಲ್ಲ ಇಂಟ್ರೆಸ್ಟೇ ಇಲ್ಲ because ಅವನ್ಗಿರೋ ಥಾಟ್ಸೇ ಬೇರೆ ನಮ್ದೇ ಬೇರೆ ಲೈನು.
Okay. ಓಕೆ
ನೀವು ಹೇಳ್ದಾಗೆ ನಮ್ದೇ ಬೇರೆ ಲೈನು, ಅವ್ರದೇ ಬೇರೆ ಲೈನು ಹೀಸ್ ಯಾ, ಅದು ಆಕ್ಚುಲಿ ಆಪ್ಟ್ ಆಗಿತ್ತು ಅದು.
ಹಾ. ಅದಕ್ಕೆ ಹೇಳಿದೆ ಪೈಲ್ವಾನ್ ಅಂಡ್ ಪ್ರಿಟಿ ಗರ್ಲ್ ಅಂತ.
ನನಗೆ ಒಂಥರ ಖುಷಿ ಆಯ್ತು ಅದು ವರ್ಡ್ ಕೇಳೋದಕ್ಕೆ. So he's a athlete actually basically Non artist ನಮಗೂ ಅವ್ರಿಗೂ ಅಜಗಜಾಂತರ ಬಟ್ ಹೀಸ್ ಆಲ್ಸೋ ಬೇಸಿಕ್ಲಿ ಆರ್ಟಿಸ್ಟೇ ಅವ್ನ್ ಥಿಯೇಟರ್ ಆರ್ಟಿಸ್ಟು
Okay okay. ರಿಯಲಿ ಹೌದಾ?
ಆ, ನಾನೊಂದು ನೈನ್ ಇಯರ್ಸ್ ಥಿಯೇಟರ್ ಮಾಡಿದ್ದೀನಿ ಫಿಫ್ಟೀನ್ ಡ್ರಾಮಾಸ್ ಮಾಡಿದ್ದೀನಿ ಟೂ ಹಂಡ್ರೆಡ್ ಶೋಸ್ ಹೆಚ್ಚು ಕಮ್ಮಿ ಅಪ್ರಾಕ್ಸಿಮೇಟ್ಲಿ.
ವಾವ್ ವಾವ್
ಎರಡು ಡ್ರಾಮಾ ನಾನೇ ಡೈರೆಕ್ಟ್ ಮಾಡಿದ್ದೀನಿ.
oh my goodness see ಹರಿಕಥೆಯಲ್ಲಿ ಎಂತೆಂಥ ಸುದ್ದಿಗಳ ಆಚೆಗೆ ಬರುತ್ತೆ, ಯಾರಿಗೂ ಗೊತ್ತೇ ಇಲ್ಲ ಇದು. We all thought ಗುರು ಇವರೊಬ್ರು macho man is a pailwaan is a gym freak is a fitness freak
yeah yeah ಹೌದು. ಹೆಂಗೆ ಹೆಂಗೆ ಅವರು ಅಷ್ಟ್ ಚೆನ್ನಾಗಿ ನೀವು ಮೋಲ್ಡ್ ಮಾಡಿದೀರಾ? ನೋ ನೋ, ನಾನೇನು ಮಾಡಿಲ್ಲ he's a artist
nice okay the time starts ನಾವು ನಮಗೆ ಅಪೋಸಿಟ್ ಒಬ್ರಿಗೊಬ್ರಿಗೆ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಒಂದು ಒಂದು ಇಂಟ್ರೋ ಕೊಡಿ ನಮಗೆ please go ahead Rajin Rajini about Arun Gowda
ಯಾ ಹ್ಮ್. ಹ್ಮ್. Arun Gowda ನೋಡೋದಕ್ಕೆ ಸಿಕ್ಕಾಪಟ್ಟೆ ಏನೋ ನೀವೇ ಹೇಳ್ದಾಗೆ ಬಾಡಿ ಬಿಲ್ಡಿಂಗು ಅಲ್ಲಿರೋದ್ರಿಂದ ಸಿಕ್ಕಾಪಟ್ಟೆ ಏನೋ ದೈತ್ಯವಾಗಿದ್ದಾರೆ ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತೀವಿ but he is very innocent innocent ಅಂದ್ರೆ ಅಪ್ಪಾ ಹೇಳಕ್ಕೆ ಆಗಲ್ಲ.
ಹಾಂ
ಅವ್ನ್ ಏನಾದ್ರೂ ಹೇಳಿದ್ರೆ ಒಂದ್ ಹತ್ತು ಸಲ ನನ್ನ ತಲೆಗೆ ಹೇಳ್ಬೇಕು ಅವನ್ಗೆ, ಅರ್ಥನೇ ಆಗಿರಲ್ಲ ಲಿಟ್ರಲಿ. ಸೊ ಅಷ್ಟು ಅವನು ಇನ್ನಸೆಂಟು. ಆಮೇಲೆ ನೋಡೋದಕ್ಕೆ ಅಷ್ಟೇ ದೈತ್ಯ ಮನ್ಸು ತುಂಬಾ ಒಂಥರ ಮಗು ತರ.
ಹಾಂ
ಸೊ ನನ್ಗೆ ತುಂಬಾನೇ ಒಂಥರ ಆ- ಆ ಒಂದು ಆ ಕನೆಕ್ಷನ್ ಮ್ಯಾಚ್ ಆಗಿಲ್ಲ ಅಂತಂದ್ರೆ ನಾವ್ ಇಲ್ಲಿವರೆಗೂ ರೀಚ್ ಆಗಕ್ ಆಗ್ತಿರ್ಲಿಲ್ಲ ಮೋಸ್ಟ್ ಪ್ರಾಬ್ಲಿ. ಸೊ ಅದಕ್ಕೆ ಅವನೇ ರೀಸನ್ನು.
true.
ಸೊ ಹಂಗಾಗಿ ನನಗ್ ಬಹಳ ಖುಷಿ ಆಗುತ್ತೆ ಅರುಣ್ ಜೊತೆಲಿ ಈ ಒಂದು ಕಾಂಬೋ ವರ್ಕ್ ಆಗ್ತಾ ಇರೋದು. So he is great.
That's great. Okay, go ahead Arun. Rajini ಬಗ್ಗೆ ಹೇಳಿ.
ರಜನಿ ನೋಡೋದಕ್ಕೆ
ಸಿಕ್ಸ್ಟಿ ಸೆಕೆಂಡ್ಸ್ ಆಗೋಯ್ತು. ಏನು ಸಿಕ್ಸ್ಟಿ ಸೆಕೆಂಡ್ಸ್ ಅಲ್ಲಿ ಹೇಳಿ ಅಂದ್ರೆ ಸಿಕ್ಸ್ಟಿ ಸೆಕೆಂಡ್ಸ್ ಆಗೋಯ್ತು ರಜಿನಿ ಅಂತೆ.
ರಜನಿ ಓ ದೊಡ್ಡ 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 ಹೋಗ್ತಾ ಇದೆ ಅಲ್ಲಿ
ಯಾ
ಆ, ತುಂಬಾ ಗೈಡ್ ಮಾಡ್ತಾರೆ ಬೇಸಿಕ್ಲಿ.
Okay.
ನಾನು ಆಗಲ್ಲ ಅಂತ ಅನ್ಕೊಂಡಿದ್ದು ಮೊದಲು ಆಕ್ಚುಲಿ ನಾನು ಆಕ್ಟಿಂಗ್ ಮಾಡುವಾಗ ತುಂಬಾ ಆಪರ್ಚುನಿಟೀಸ್ ಬೇಕು ಅಂತ ಹುಡುಕ್ತಾ ಇದ್ದೆ ಸಿಕ್ಕಿರ್ಲಿಲ್ಲ ಅವಾಗ ಅಂದ್ಬಿಟ್ಟು ಬಿಟ್ಬಿಟ್ಟಿದೆ.
ಹಾ. ಓಕೆ ಹಾ.
ಅದಾದ್ಮೇಲೆ ನಾನು ಮಾಡ್ಬೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಕೊಡೋದಕ್ಕೆ ಅವರೇ ಓಕೆ ನೀನ್ ಮಾಡ್ಬೋದು, ಇದೇ ವರ್ಕ್ ಆಗುತ್ತೆ, ಜನ ಇಷ್ಟಪಡ್ತಾರೆ ಅನ್ನೋದಕ್ಕೆ ಅವರೇ ಎಲ್ಲ ಇನಿಷಿಯೇಟಿವ್ ತಗೊಂಡ್ ಮಾಡ್ತಿದ್ದಿದ್ದು hmm
Okay tell us about Rajini ಬಗ್ಗೆ ಹೇಳಿ ನಮಗೆ ರಜಿನಿ ಪರ್ಸನಾಲಿಟಿ ಏನು?
ಆ,
ನಾನ್ ಹೇಗೆ ಅಂತ ಅವರು.
ಹೇಗೆ?
ತುಂಬಾ ಬೈತಾಳೆ. ಅಯ್ಯಮ್ಮ.
ತುಂಬಾ ಬೈಯೋ ಹುಡುಗಿ. ನಮಗಂಗ ಅನ್ಸಲ್ಲ ಬಟ್ ಆಮೇಲೆ ಹೇಳ್ತೀನಿ ನಾನು. ಓಕೆ ಮುಂದಕ್ಕೆ ಹೇಳಿ. ಓಕೆ. ಈ ತರ ಮುದ್ದು ಮುದ್ದಾಗಿ ಆ, ಒಂಥರ ಫೇರ್ ಗರ್ಲ್ ಬೈತಾರೆ ಅಂದ್ರೆ ನಂಬೋ ಕಷ್ಟ. ಓಕೆ ಎನಿವೆ ಆಮೇಲೆ.
But very soft hearted.
Okay.
ಒಬ್ರು ಕಷ್ಟ ಅಂತ ಅಂದ್ರೆ ಅದನ್ನ ನೋಡಿದ್ರೆ ಹಂಗ ಅನ್ಸಲ್ಲ, ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ. ಅವ್ರ ಕೈಲಿ ಆಗುತ್ತೋ ಇಲ್ವೋ, ಬಟ್ ಆದಷ್ಟು ಹೆಲ್ಪ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ.
ಸೊ ಮಾತು ಒರಟು, ಹೃದಯ ಹೂವಿನ ಹಾಗೆ.
ಹಾ yeah. That that I could say.
Okay next ಆಮೇಲೆ.
ಮತ್ತೆ ವರ್ಕೌಟ್ ಅಲ್ಲೆಲ್ಲ ಅಷ್ಟು ಇದು ಮಾಡ್ತಿರ್ಲಿಲ್ಲ ಮೊದಲು ಇವಾಗ ಸ್ವಲ್ಪ ಇನಿಷಿಯೇಟಿವ್ ತಗೊಂಡ್ ಮಾಡ್ತಾರೆ.
ಹಾಂ
ಮೊದಲು ಏನಂದ್ರೆ ಅದು ತಿಂದ್ಬಿಡ್ತಾ ಇದ್ರು.
ಓಕೆ.
ಈಗ ಸ್ವಲ್ಪ ಡಯಟ್ ಕಾನ್ಶಿಯಸ್ ಬಂದಿದೆ.
ಓಕೆ.
ಸೊ ಅವರು ಫಿಟ್ ಆಗಿರ್ಬೇಕು ಅನ್ನೋದೊಂದು ಅವ್ರಿಗೆ ಅನ್ಸಿದೆ.
ಬಟ್ ಹೇಳಿ, ನೀವು ಅವ್ರನ್ನ ಏನಂತ ಕರಿತೀರಿ?
ನಾನು ಮಮ್ಮಿ ಅಂತ ಕರಿತೀನಿ.
ಈ ವಿಡಿಯೋದಲ್ಲಿ ನೋಡಿ ನಾನು ಈ ಮಮ್ಮಿ ಲಾಜಿಕ್ ಏನು ಅಂತ ನನಗೆ ಬೇರೆ ಅರ್ಥಗಳು ಏನಾದ್ರು ಇದೆಯಾ ಮಮ್ಮಿಗೆ ಅಂತೆಲ್ಲ ಯೋಚನೆ ಮಾಡಕ್ಕೆ ಶುರು ಮಾಡ್ಬಿಟ್ಟೆ. What is this mummy?
ಅದು ಬೇಸಿಕ್ಲಿ ಏನಂದ್ರೆ ನನ್ಗೆ ಮೊದ್ಲು ನಮ್ಮ ಅಮ್ಮ ಬೈಯೋರು, ಈಗ ಬೈಯೋದ್ ನಿಲ್ಸ್ಬಿಟ್ಟಿದ್ದಾರೆ. ಈಗ ಈ ಮಮ್ಮಿ ನನ್ಗೆ ಬೈತಾ ಇರ್ತಾರೆ.
ಓ, ಆ ಲಾಜಿಕ್ ಮಮ್ಮಿನ ಅದು?
ಯಾ ಹೌದು.
ಏನು ಹೆ- ಹೆಂಗ್ ಬೈತಾರೆ? ಬೈಯೋದು ಅಂದ್ರೆ?
ಎಲ್ಲದಕ್ಕೂ ಬೈತಾ ಇರ್ತಾರೆ.
ಈ ಹೇಗೆ ಬೈಯೋದು ಅಂದ್ರೆ ಏನು ಪದಗಳೇನು?
ಬ್ಯಾಗ್ ಎತ್ಕೊಂಡು ಅಲ್ಲಿ ಅಲ್ಲಿ ಯಾಕೆ ಇಟ್ಟೆ ಬ್ಯಾಗ್ನ, ಅಲ್ಲಿಂದ ಕೆಳಗಡೆ ಇಡ್ಬೇಕಾಗಿತ್ತು ಅಂತಾರೆ.
ಅದ್
ಕೆಳಗಡೆ ಇಟ್ಟಿದ್ರೆ ಕೆಳಗಡೆ ಯಾಕೆ ಇಟ್ಟಿದ್ದೆ, ಮೇಲೆ ಇಡ್ಬೇಕಾಗಿತ್ತು.
ಓ ಜಸ್ಟ್ ಲೈಕ್ ಎ ಮದರ್, ಏನ್ ಮಾಡಿದ್ರು ಅಲ್ಲಿ ಯಾಕೆ ಇಟ್ಟಿದ್ಯಾ ಇಲ್ಲಿ ಯಾಕೆ ಮಾಡಿದ್ಯಾ ಯಾಕೆ ಬಂದಿಲ್ಲ
ಆ, ಆ. ಹ್ಮ್
ಯಾ ಯಾ ಅವ್ನಿಗೆ ಅದ್ ಅದೇ ತಲೆಯಲ್ಲಿ ಅದಕ್ಕೋಸ್ಕರನೇ ಅವ್ನ್ ಮಮ್ಮಿ ಅಂತ ಹೇಳೋದು. ಸೊ ನನ್ಗೆ ಯೂಶಲಿ ಅವನು ಮುಂಚೆ ಮಮ್ಮಿ ಅನ್ನೋಕ್ ಮುಂಚೆ ಪಿಶಾಚಿ ಅಂತಿದ್ದ.
ಹ್ಮ್
ಸೊ ನಾನ್ ರಾಕ್ಷಸ ಅಂತಿದ್ದೆ ಅವನಿಗೆ.
ಹ್ಮ್.
ಓ, ನೀವು ಅವ್ರನ್ನ ಪಿಶಾಚಿ, ನೀವು ಅವ್ರನ್ನ ರಾಕ್ಷಸ.
ಆ, ರಾಕ್ಷಸ ಅಂತ ಆ.
ರಾಕ್ಷಸ ಅಂತಿದ್ದೆ.
ಓ, ಹಂಗಾರೆ ಇವತ್ತಿನ ಹರಿಕತೆಯಲ್ಲಿ ನಮ್ಮ ಜೊತೆ ಪಿಶಾಚಿ ಮತ್ತು ರಾಕ್ಷಸ ಇದ್ದಾರೆ.
ಸೊ ಅದು ಉಲ್ಟಾ ಮಾಡ್ಕೊಂಡ ಅಷ್ಟೇ ಮಮ್ಮಿ ಅಂತ.
ಓ, ಹಂಗ ಅದು ಹಾ
ಆಮೇಲೆ ಆಮೇಲೆ ಅದು ಸ್ಟಾಪ್ ಆಯ್ತು ಬಟ್ ನೆಕ್ಸ್ಟ್ ಆಮೇಲೆ ಒಂದ್ ಯಾವ್ದೋ ಕಾನ್ಸೆಪ್ಟ್ ಮಾಡಿದಾಗ ಅದರಲ್ಲಿ ಮಮ್ಮಿ ಅಂತ ಬಂದ್ ಮಾತಾಡ್ದೆ.
ಹಾ ಓಕೆ.
ಅದ್ ಹಂಗೆ ಇದಾಗೋಯ್ತು, ಕಂಟಿನ್ಯೂ ಆಯ್ತು.
ಕಂಟಿನ್ಯೂ ಆಯಿತು
ಸೊ ಅದು ಅದ್ರ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರು ಜನ.
ಓಕೆ.
ಸೊ ನಾವಿವಾಗ ಏನೇ ಒಂದು ವಿಷಯ ಕೊಟ್ರು, ಯಾವುದೇ ಒಂದು ಟಾಪಿಕ್ ಕೊಟ್ರು, ಅದ್ರ ಬಗ್ಗೆ ಯಾವಾಗ ಮಾತಾಡಕ್ ಶುರು ಮಾಡ್ತಾರೋ, ಸೊ ಅದು ಒಂದ್ ಸ್ವಲ್ಪ ಕ್ಯಾಚಿ ಆಗಿದೆ ಅಂತ.
ಹ್ಮ್ ಒಂದು ಎಕ್ಸ್ ಫ್ಯಾಕ್ಟ್ರಲ್ಲಿ ಇದೆ.
ಹಾ, ಯಾ. ಸೊ ಅದು ಮಾತಾಡ್ತಿದ್ದಾರೆ ಅಂತ ಅಂದಾಗ ಓಕೆ ನೀನ್ ಫೈನ್, ಅದನ್ನೇ ತಗೊಳ್ತಾ ಹೋಗು ಅಂತ ಅಂದೆ. ಆಮೇಲೆ ಒಂದ್ ಸರ್ಟನ್ ಟೈಮ್ ಆದ್ಮೇಲೆ ನನ್ಗೆ ಇದು ಅನ್ಸ್ಬಿಡ್ತು, ಲೋ ಎಷ್ಟೋ ಜನ ನನ್ನನ್ನು ಅಮ್ಮ ಮಗ ಅನ್ಕೊಂಡ್ಬಿಟ್ಟಿದಾರೆ ಕಣೋ ಅಂತ. ಬೇಡ ಕಣೋ ಇದು ಮಮ್ಮಿ ಅಂತ ಹೇಳ್ಬಿಟ್ಟು. ಏ ನೀ ಅವ್ನು ಆಕ್ಚುಲಿ ರಿಯಲ್ ಲೈಫಲ್ಲಿ ಇವಾಗ ಮಮ್ಮಿ ಅಂತಾನೆ ಕರೀತಾನೆ.
ಈಗ ಮಾಮೂಲಿ ಮಾತಾಡ್ಬೇಕಾದ್ರೆ ಕಾನ್ವರ್ಸೇಷನ್ಲಿ ಮಮ್ಮಿ
ಹಾ ಮಮ್ಮಿ ಹಾ
ಯಾ ಅವ್ನ್ ನನ್ನನ್ ಕರೆದ್ರು ಮಮ್ಮಿ ಅಂತಾನೆ ಕರೆಯೋದು
ಜಿಮ್ಮಲ್ಲೂ ಅಷ್ಟೇ, ಎಲ್ಲೇ ಆಚೆ ಕಡೆ ಕರೆದ್ರು ಎಲ್ಲ ನೋಡ್ತಾ ಇರ್ತಾರೆ, ಪಕ್ಕದಲ್ಲಿ ಇರ್ತಾರೆ. ಮಮ್ಮಿ ಅಂತ ಅಂದ್ರೆ ಫಸ್ಟ್ ನಮ್ ಮುಖ ನೋಡ್ತಾರೆ, ಆಮೇಲೆ ಅವ್ರ ಮುಖ ನೋಡ್ತಾರೆ.
ಗೊತ್ತಾಗ್ಬಿಡುತ್ತೆ, ಆ, ನಾವೇ ಅಂತ ಗೊತ್ತಾಗ್ಬಿಡುತ್ತೆ ಇವನಿಂದ.
ಸಖತ್ ಗುರು ಇದು ನೈಸ್. ಆದ್ರೆ ಯಾರಿರ್ಲಿ ಬಿಡ್ಲಿ ಫಂಕ್ಷನ್ಗೆ ಹೋಗ್ಲಿ ಮಮ್ಮಿ
ಆ ಮಮ್ಮಿ.
ಯಾ ಮೊನ್ನೆ ಹಂಗೆ ಒಂದು ಇನ್ಸಿಡೆಂಟ್ ಆಯ್ತು.
ಹಾ
ಜ್ಯೂಸ್ ಕುಡಿತಾ ಇದ್ವಿ, ನಾನು ಆ ಕಡೆ ಬೈಕ್ ಹತ್ರ ಕೂತಿದ್ದೆ.
ಹಾ ಹಾ.
ಇವನ್ ಜ್ಯೂಸ್ ತಗೊಂಡ್ ಹಿಂಗ್ ಟರ್ನ್ ಆಗಿ ಮಮ್ಮಿ ಅಂತಂದ. ಅಲ್ಲಿರೋರೆಲ್ಲ ನನಗಿಂತ ಮುಂಚೆ ಅಲ್ಲಿರೋರೆಲ್ಲ ತಿರುಗ್ ನೋಡಿದ್ರು, ಇದ್ಯಾ ಯಾವ್ದಿದು?
ಈ ಆರಡಿ ಕಟೌಟು ಮಮ್ಮಿ ಅಂತ ಯಾರನ್ನ ಕರಿತಿರೋದು?
ಆ. ಅದೇನೆ. ಹೆಂಗಿದು ಅಂತ
ಒಂದೊಂದ್ ವಿಡಿಯೋಲು ಆ ಕ್ವಶನ್ ಇದ್ದೇ ಇರುತ್ತೆ.
ಹೌದು.
ಮಮ್ಮಿ ಹೆಂಗೆ ಅವರು ನಿಮ್ಮಮ್ಮನ, ನಿಜವಾಗ್ಲೂ ನಿಮ್ಮಮ್ಮನ, ನೀವಿಬ್ರು ಅಮ್ಮ ಮಗನ ಅಂತಾನೆ ಕ್ವಶನ್ಸ್ ಇರುತ್ತೆ.
ಓಕೆ, ಟೆಲ್ ಅಸ್, ನೀವಿಬ್ರು ಹೇಗೆ ಮೀಟ್ ಮಾಡಿದ್ರಿ? ನಿಮ್ಮಿಬ್ರದ್ದು ಏನು ಕನೆಕ್ಷನ್ ಏನು? How started ಹೆಂಗಾಗಿದ್ದು
C ನಾವು gym mates basically gym mates So ಮುಂಚೆಯಿಂದನೂ ಅರುಣ್ ಅಲ್ಲೇ ವರ್ಕೌಟ್ ಮಾಡ್ತಾ ಇದ್ರು ಮಲ್ಲೇಶ್ವರಂ ಜಿಮ್ ಅಲ್ಲಿ.
Okay. Okay. ಹಾಂ
ಸೊ ನಾನು ಅಲ್ಲಿ ಜಾಯಿನ್ ಆದೆ. ಸೊ ಅವಾಗ ಒಂದು ಸೆವೆನ್ ಇಯರ್ಸ್ ಆಯ್ತು ನಾವು ಮೀಟ್ ಮಾಡಿ.
ಹಾಂ
ಸೊ ಸೆವೆನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು. ಬಟ್ ಯಾ, ಸೆವೆನ್ ಇಯರ್ಸ್ ಇಂದ ಫ್ರೆಂಡ್ಸ್.
ಲೈಕ್ ಹೈ ಬಾಯ್ನೋ ಅಥವಾ ಬಡ್ಡಿ ಫ್ರೆಂಡ್ಸಾ?
ಹಂಗೇನಿಲ್ಲ ಹಾಯ್ ಬಾಯ್ ಅಷ್ಟೇ.
ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಹಾಯ್ ಬಾಯ್.
ಹಾಂ ಹಾಂ ಹಾಂ
ಬೇಸಿಕ್ಲಿ ಏನಾಯ್ತು ಅಂದ್ರೆ ನಾವು ಮೀಟ್ ಆದಾಗ ಕೋವಿಡ್ Covid
ಯಾ
ಓ ಆ ಕಾಲದ ಕಥೆ ಇದು ಹಾಂ okay okay ಹಾಂ ಹಾಂ ಹಾಂ
first Covid first Covid time ಅಲ್ಲಿ ಮೀಟ್ ಆಗಿದ್ದು. ಅದಕ್ ಮುಂಚೆನೆ ಸುಮ್ನೆ ಹಾಯ್ ಬಾಯ್ ಅಂತ ಅನ್ಕೊಂಡು ಇದ್- ಇರ್ತಿದ್ವಿ. ಆಮೇಲೆ ಕೋವಿಡ್ ಟೈಮಲ್ಲಿ ಈ ತರ ಹಿಂಗೆ ಏನ್ ಮಾಡ್ತೀರಾ ವರ್ಕೌಟ್ ಅದು ಇದು ಅಂತ ಡಿಸ್ಕಸ್ ಆಯ್ತು. ಆಮೇಲೆ ಇಲ್ಲ ನಾನು ಏನ್ ಮಾಡೋದು ಗೊತ್ತಾಗಿಲ್ಲ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾನು ಆಯ್ತು ಒಂದ್ ಕೆಲಸ ಮಾಡಿ, ನಾನು ಜನರಲಿ ಗೈಡ್ ಮಾಡ್ತೀನಿ, ಆನ್ಲೈನ್ ಟ್ರೈನಿಂಗ್ಸ್ ಮಾಡ್ತೀನಿ, ಅದೇ ತರ ನಿಮ್ಗೂ ಹೇಳ್ತೀನಿ, ನೀವು ಮಾಡಿ.
ಗೈಡ್ ಮಾಡ್ತೀನಿ ಆನ್ಲೈನ್
ನೀವು ಹೇಳಿದ್ರಿ.
ಹಾ.
ಹಾ
ಹಾಂ ಓಕೆ.
ಅಲ್ಲಿಂದ ಹಂಗೆ ಮಾತಾಡ್ತಾ ಮಾತಾಡ್ ಮಾತಾಡ್ತಾ
ಸೊ ಕಾನ್ವರ್ಸೇಷನ್ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಸೊ ಇನ್ ಬಿಟ್ವೀನ್ ನಾನು ಸ್ವಲ್ಪ ಬ್ಯುಸಿ ಆದೆ, ಮೀಟ್ ಆಗ್ತಿರ್ಲಿಲ್ಲ ನಾವು ನನ್ನ ವರ್ಕೌಟ್ಸ್ಗೂ ಜಾಸ್ತಿ ಹೋಗ್ತಿರ್ಲಿಲ್ಲ. ಬಟ್ ಅವನು ಇದ್ರಲ್ಲಿ ಅವ್ನು ಬ್ಯುಸಿ ಆಗಿದ್ದ.
ಅಂದರೆ ಡೇ ಟು ಡೇ ಬೇಸಿಸಲ್ಲಿ ಮಾತಾಡಲೇಬೇಕು ಮೀಟ್ ಆಗಬೇಕು ಆ ಥರದ್ದೇನಿರಲಿಲ್ಲ
ಇಲ್ಲ ಇಲ್ಲ ಆ
ಇರ್ಲಿಲ್ಲ
ಹಾಂ ಓಕೆ ಓಕೆ.
ಥರ ಇಲ್ಲ.
ಹಾಂ
ಸೊ ಅದಾ
ಅಂದ್ರೆ ಅದೆಲ್ಲ ಜಾಸ್ತಿ ಇದಾಗಿದ್ದು ಅಂದ್ರೆ ನಾವು ರೀಲ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಜಾಸ್ತಿ ಆತರ ಸಿಗ್ಲೇಬೇಕು, ಮಾಡ್ಲೇಬೇಕು ವೀಕ್ಲಿ.
ವೈಬ್ ಎಲ್ಲಿ ಶುರುವಾಗಿದ್ದು ಇಬ್ಬರ ನಡುವೆ? ಅಂದ್ರೆ ಲೈಕ್ ಕಾನ್ವರ್ಸೇಷನ್ ಡೈಲಿ ಮಾಡ್ತಾ ಇದ್ದೀವಿ, ವೈಬ್ ಹೆಂಗ್ ಶುರುವಾಗಿದ್ದು?
ಸೊ ಅದು ವಿಡಿಯೋ ಇಂದಾನೆ ಆಕ್ಚುಲಿ ಕನೆಕ್ಟ್ ಆಗಿದ್ದು ನಾವು. ಅದಕ್ಕೆ ಮುಂಚೆ ಹಾಯ್ ಬಾಯ್ ಫ್ರೆಂಡ್ಸ್ ಅಷ್ಟೇನೆ
ಸ್ಟಾರ್ಟಿಂಗ್ ಎಲ್ಲ ಅವ್ರು ಮಾತ್ರ ವಿಡಿಯೋ ಮಾಡೋರು, ನಂದು ಇಂಡಿವಿಜುವಲ್ ನಾನು ವಿಡಿಯೋ ಮಾಡಿಸ್ಕೊತ ನನ್ನ ಜಿಮ್ ವಿಡಿಯೋಸ್ ಏನಿದೆಯೋ ಅದನ್ನ ಪೋಸ್ಟ್ ಮಾಡ್ಕೊಳ್ತಿದ್ದೆ.
ಓಕೆ ಹಾಂ ಹಾಂ
ಆಮೇಲೆ ಟುಡೇ ಜ್ಞಾನ್ ಬೇಸಿಕ್ಲಿ ಏನಾಗ್ತೀನೋ ಅದು ನಂದು ನನ್ನ ಫೋಟೋಸ್ ದಿನ ತೆಗ್ದು ಹಾಕೊಳ್ತಾ ಇದ್ದೆ.
ಓಕೆ ಹಾಂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಮಾ ಅವ್ರು ಒಂದು ವಿಡಿಯೋ ಯಾವ್ದೋ ಒಂದು ವಿಡಿಯೋಗೆ ಇಬ್ರು ಸೇರ್ ಮಾಡೋಣ ಇದೊಂದು ಟಾಪಿಕ್ ಚೆನ್ನಾಗಿದೆ ಅಂದ್ಬಿಟ್ಟು ಜಿಮ್ದು ಮಾಡಿದ್ವಿ.
ಹಾಂ ಹ್ಞೂ
ಅಂದ್ರೆ ಬೇಸಿಕ್ಲಿ ಅವ್ರು ಲೆಗ್ ಪ್ರೆಸ್ ಮಾಡ್ತಾ ಇರ್ತಾರೆ, ಮಾಡಕ್ಕಾಗಲ್ಲ ಅಂತ ಎದ್ದೋಗ್ತಾ ಇರ್ತಾರೆ, ನಾನು ಹಿಡ್ಕೊಂಡು ತಿರ್ಗಾ ಅಲ್ಲಿ ಕೂಡ್ಸಿ ಮಾಡಿಸ್ತೀನಿ.
ಹೌದು.
ಆ ವಿಡಿಯೋ ಅದು ಕ್ಲಿಕ್ ಆಗೋಯ್ತು ಆಕ್ಚುಲಿ
ಅದೊಂಥರ ಹೆಂಗಿದೆ ಗೊತ್ತಾ, ಈ ಟಾಮ್ ಅಂಡ್ ಜೆರ್ರಿನಲ್ಲಿ ಟುರ್ರ್ ಅಂತ ಜೆರ್ರಿ ಓಡಾಡ್ತಾರೆ, ಟಂಗ್ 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 ಅಂತ.
ಹೌದು
ಅಂದ್ರೆ ಒಬ್ಬ ಮ್ಯಾಚೋ ಮ್ಯಾನ್ ಗುರು ಹೆಂಗಾರ ಇಲ್ಲಿ ತಗೊಬಂದು ಕೂರಿಸ್ತೀನಿ ನಾನು ಅಂತ. ಅದೇ so funny, like next level.
ಅದು Actually ಅದು ಕಟ್ ಮಾಡಿದ್ರೆ ಟೆನ್ ಮಿಲಿಯನ್ ಹೋಯ್ತದು.
ವಾವ್.
ಯಾ
ಇಂಟರ್ನ್ಯಾಷನಲ್ ಎಲ್ಲ ಅಂದ್ರೆ ಸೌತ್ ಆಫ್ರಿಕಾ ಅಲ್ಲೆಲ್ಲ ಚೆನ್ನಾಗಿ ಓಡಿದೆ ಅದು ಆಕ್ಚುಲಿ ಆ ವಿಡಿಯೋ.
Really?
ಯಾ, ಅದೆಲ್ಲ ಒಂದ್ ರೌಂಡ್ ಹೋಗ್ ಬಂತು. ಸೊ ನಮ್ಗೆ ವಾಟ್ is this ಅದ್ ಸುಮ್ನೆ ಮಾಡಿದ್ದು ನಾವು, ಏನ್ ಹಿಂಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಅದ್ರ ಮೇಲೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ವಿ ನಾವು
ಆಮೇಲೆ ಹಂಗೆ ಜಿಮ್ ವಿಡಿಯೋಸೇ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಅದಕ್ಕೆ ಸ್ವಲ್ಪ ಕಾಮಿಡಿ ಟಚ್ ಕೊಟ್ರೆ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಫಸ್ಟ್ ಅನ್ಕೊಂಡಿದ್ದು. ನಾವು ಪೇಜ್ ಎಲ್ಲ ಓಪನ್ ಮಾಡಿದಾಗ ಫಿಟ್ನೆಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಜನಕ್ಕೆ. ಓಕೆ, ಈ ವರ್ಕೌಟ್ ಮಾಡಿದ್ರೆ ಈ ಅಡ್ವಾಂಟೇಜ್, ಈ ಡಯಟ್ ತಿಂದ್ರೆ ಈ ಇದು, ಅದ್- ಆ ತರ ಬೇಸಿಕ್ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ.
ಬಟ್ ಬೇಸಿಕ್ಲಿ ಏನ್ ಗೊತ್ತಾ ಹರಿ ಸರ್, ಒಳ್ಳೇದು ತಗೊಳ್ಳೋದಕ್ಕೆ ಜನ ರೆಡಿ ಇಲ್ಲ.
ರೆಡಿ ಇಲ್ಲ.
ರೆಡಿ ಇಲ್ಲ.
ರೆಡಿ ಇಲ್ಲ. ಅದ್ ಏನಾಗುತ್ತೆ ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ನೋಟಿಸ್ ಮಾಡಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇವನ್ ಹಿಂಗಿದಾನೆ athlete he knows very well about the physique and personally diet ಅದೆಲ್ಲ ಗೊತ್ತು ಅವನಿಗೆ everything he knows but ಅದನ್ನ ಹಾಕಿದಾಗ ಎಷ್ಟು ಜನ ಅಕ್ಸೆಪ್ಟ್ ಮಾಡ್ತಾರೆ
Please. ಪ್ಲೀಸ್. ಹಾ. ಹ್ಮ್. ಹ್ಮ್. hmm. ಕರೆಕ್ಟ್.
ಅದು ಅದು ನಮ್ಗೆ ಕ್ವಶನ್ ಮಾರ್ಕ್ ಆಗಕ್ ಶುರು ಆಯ್ತು ಅದು
ಅದು ಕಡಿಮೆ. ಜನ
ಹ್ಮ್
ಕಡಿಮೆ.
ಅಷ್ಟೊಂದು ಲೈಕ್ ಮಾಡಲ್ಲ, ಅಷ್ಟೊಂದು ವೈರಲ್ ಆಗಲ್ಲ, ಯಾರಿಗೂ ಗೊತ್ತೂ ಆಗಲ್ಲ.
ಹ್ಮ್
ಸೊ ಜನಕ್ಕೆ ಹ್ಮ್.
ವೈರಲ್ ಇರ್ಲಿ ಬಟ್ ಇನ್ಫಾರ್ಮೇಶನ್ ತುಂಬಾ ಕರೆಕ್ಟ್ ಟಾಪಿಕ್ ವೈಸ್ ಇನ್ಫಾರ್ಮೇಶನ್ ಇರುತ್ತೆ ಅವ್ರಿಗೆ ಬೇಕಾಗಿರೋದೇ ಇರುತ್ತೆ ಆಕ್ಚುಲಿ ನಾನು ಹಾಕೋದೆಲ್ಲ ತುಂಬಾ ಬೇಸಿಕ್ ಇರುತ್ತೆ ಇವಾಗ ಇವತ್ತು ನೋಡ್ಕೊಂಡ್ರೆ ನಿಮ್ಗೆ ನಾರ್ಮಲ್ ಬೇಕಾಗಿರೋದೇನು ವಾಕ್ ಮಾಡಬೇಕು ಡಯಟ್ ಮಾಡಬೇಕು ಇದೆರಡೇ ಬೇಸಿಕ್ ಮಾಡ್ಕೊಂಡು ಹೋದ್ರೆ ಸಾಕು, ನೀವು ಫಿಟ್ ಆಗಿರ್ತೀರ.
ಕರೆಕ್ಟು.
ಇದನ್ನ ನಾವು ಮೊದ್ಲೇನ್ ಮಾಡ್ತಿದ್ವಿ ಅಂದ್ರೆ ಮನೆ ಕೆಲಸ ಮಾಡ್ತಿದ್ವಿ ಇಲ್ಲ ಹೊಲದಲ್ಲಿ ಕೆಲಸ ಮಾಡ್ತಿದ್ವಿ ಇಲ್ಲ ಸೈಕಲ್ ಇತ್ತು ಸೈಕಲ್ ತುಳಿತಾ ಇದ್ವಿ ಇದೆಲ್ಲ ಮಾಡೋದಿಕ್ಕೆ ನಮಗ್ ಬೇಕಾಗಿರ್ಲಿಲ್ಲ ಫಿಸಿಕಲ್ ಆಕ್ಟಿವಿಟಿ ಅನ್ನೋದು ಬೇಕಾಗಿರ್ಲಿಲ್ಲ ಈಗೇನಾಯ್ತು ಎಲ್ಲ ಕಾರಲ್ಲಿ ಹೋಗ್ತೀವಿ ಆ, ಗಾಡಿಗಳಲ್ಲಿ ಹೋಗ್ತೀವಿ ಕೂತ್ಕೊಂಡು ಕೆಲಸ ಮಾಡ್ತೀವಿ ಹಾ.
ಹೌದು. ಕರೆಕ್ಟು. ಹೌದು. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ.
ಟೈಮ್ಗೆ ಊಟ ಮಾಡಲ್ಲ ಟೈಮ್ಗೆ ಊಟ ಮಾಡಲ್ಲ ಝೊಮ್ಯಾಟೊ ಇಲ್ಲ ಸ್ವಿಗ್ಗಿ ಅಲ್ಲಿ ಆರ್ಡರ್ ಮಾಡಿ ಒಂದ್ ಬಾಕ್ಸ್ ಬರುತ್ತೆ ನಾಲ್ಕು ಸ್ಪೂನ್ ತಿಂದ್ಬಿಟ್ಟು ಓ ನಾನು ಕರೆಕ್ಟ್ ಡಯಟ್ ಮಾಡಿದೀನಿ ಆ, ಆಯ್ತು ನಂದು ಇವತ್ತಿನ ಮೀಲ್ ಅಂತ ಅನ್ಕೊಂಡು ಕೂತ್ಕೊಳ್ಳೋದು ಜಾಸ್ತಿ ಆಗ್ತಿದೆ ಅದು ಮಾಡಬೇಡಿ ಅನ್ನೋದು ಒಂದ್ ಒಂದ್ ಹಾಕಿದ್ರೆ ಯಾರು ರೆಸ್ಪಾಂಡ್ ಮಾಡ್ತಿಲ್ಲ
ಹೌದು, ಅದು ಕರೆಕ್ಟು. ಕರೆಕ್ಟು. ಎಷ್ಟು ಓಡುತ್ತೆ ಅದು?
ಹ್ಮ್ ಓಡಲ್ಲ ಓಡಲ್ಲ ಅದು ಸಿ ನಾವ್ ಅದನ್ನ ಚೆನ್ನಾಗಿ ನೋಟಿಸ್ ಮಾಡ್ಬಿಟ್ಟಿದೀವಿ ಅದನ್ನೇ ನಾವ್ ಏನಾದ್ರೂ ಚೆನ್ನಾಗಿ ತಿಂತಾ ಇದ್ರೆ ಅಲ್ಲಿ ಇಲ್ಲಿ ಹೋಗಿ ಅದು ಇದು ತಿಂತಾ ಇದ್ರೆ ಅದಕ್ಕೆ ಓ ಏನ್ ಮಿಲಿಯನ್.
ಓಡೋದೇ ಇಲ್ಲ ಹ್ಮ್.
ಸೀರಿಯಸ್ಲಿ ಇದು ಇದು ನಡ್ದಿರೋದು ಆಪೋಸಿಟ್ ಇದು ಸೊ
ಚೆನ್ನಾಗಿದೆ ಇದು.
ಸೊ ಈಗ ನಮ್ಗೆ ಐಡಿಯಾ ಬಂದಿದ್ದು ಅದೇನಂದ್ರೆ ಈಗೊಂದು ಫಿಟ್ನೆಸ್ ನ ಸೆಲ್ ಮಾಡ್ಬೇಕು
ಹಾ.
ನಾವ್ ಅದನ್ನ ಇಂಡೈರೆಕ್ಟ್ ಆಗಿ ರೀಚ್ ಮಾಡಿ ಹ್ಮ್.
ಬೇಸಿಕ್ಲಿ ಇಂಡೈರೆಕ್ಟ್ ಆಗಿ ಸೇಲ್ ಮಾಡ್ತಿದೀವಿ ನಾವು ಅದನ್ನ ಫಿಟ್ನೆಸ್ ಈಗ ಈಗ ಮು-
ಹಾ, ಓಕೆ, ಓಕೆ. ನೈಸ್.
ಅಂದ್ರೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಈಗ ಸ್ಟ್ರೈಟ್ ಆಗಿ ತೋರ್ಸಿದ್ರೆ ನಿಮ್ಗೆ ಅದು ಅರ್ಥ ಆಗಲ್ಲ ಅಲ್ವಾ ಅದಕ್ಕೆ ಒಂಚೂರು ಅದಕ್ಕೆ ಮಿರ್ಚಿ ಮಸಾಲ ಹಾಕಿ ಇಂಡೈರೆಕ್ಟ್ ಆಗಿ ತೋರ್ಸೋದು
ಆ, ಈಗ ಮೊನ್ನೆ ವಿಡಿಯೋನೇ ತಗೊಂಡ್ರೆ ಒಂದು ಪ್ರೋಟೀನ್ ಯಾವಾಗ ತಗೋಬೇಕು?
ಕರೆಕ್ಟ್. ನೀವು ಬಾಕ್ಸ್ ಓಪನ್ ಮಾಡ್ತಾ ಇರ್ತೀರಾ?
ಕ್ವಶನ್ ಹಾ ನಿಮ್ಮ ಹತ್ರ ಕಾಸಿದ್ದಾಗ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಬೇರೆ ತಿನ್ಬೇಕು ಇವಾಗ ನೀವು ಒಂದು ಪ್ರೋಟೀನ್ ಬಾಕ್ಸ್ ತಗೋಬೇಕಂದ್ರೆ ಐದ್ ಸಾವಿರ ರೂಪಾಯಿ ಅದು ಬೇಡ, ನೀವು ನಾರ್ಮಲ್ ಅಲ್ಲಿ ತಿನ್ಬೇಕಂದ್ರೆ ಚಿಕನ್ ತಗೋಬಹುದು, ಎಗ್ ತಗೋಬಹುದು, ಇನ್ನೂ ಕಾಸ್ಟ್ಲಿ ಅಂದ್ರೆ ಪನ್ನೀರ್ ತಗೋಬಹುದು.
ಹಾ. ಹಾ. ಹಾ.
ಈ ತರ ಎಷ್ಟೊಂದು ಆಪ್ಷನ್ಸ್ ಇದೆ. ಜನಕ್ಕೆ ಹೆಂಗೆ ಅಂದ್ರೆ ಪ್ರೋಟೀನ್ ತಗೊಂಡ್ರೆ ಬಾಡಿ ಬರುತ್ತೆ ಅನ್ನೋದು ಬಂದಿದೆ ಅದು ಅದು ಸೊ ನೆಕ್ಸ್ಟ್ ಬರೋದು ಇದೆಲ್ಲ ತಗೊಂಡ್ರೆ ಇರೋ ಆರ್ಗನ್ಸ್ ಎಲ್ಲ ಹೋಗ್ಬಿಡುತ್ತೆ.
ಓಹ್! ಹಂಗೆ.
ಹಾ.
ಆ ಅದಿದೆ ಜನ್ ಮೆಂಟಾಲಿಟಿ ಓಕೆ ತಗೊಂಡ್ರೆ ಕಿಡ್ನಿ ಫೇಲ್ಯೂರ್ ಫಸ್ಟ್ ಅಂತ ಅನ್ಕೊಳ್ಳೋದು
ಹಾ, ಹಾ, ಹಾ. ಹಾ, ಓಕೆ. ಓಕೆ. ಓಹ್!
ಅದಿದೆ.
ಅದು ಸೊ ಅದನ್ನೇ ನಾವು ಇಂಡೈರೆಕ್ಟ್ ಆಗಿ ಹೇಳಿದ್ವಿ ಇದೆಲ್ಲ ಆಗುತ್ತೆ ಕೊನೇಲಿ
ಹಾ, ಓಕೆ.
ನಿನ್ನ ಹತ್ರ ದುಡ್ಡಿಲ್ವಾ ನಿನ್ನ ಹತ್ರ ದುಡ್ಡಿಲ್ವಾ ಸೊ ಇದೆಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ ಹೋಗು ಅಂತ ಅದನ್ನೇ
ನಾನು ಹೇಳ್ತೀನಿ.
ಹಾ, ಅದು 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 ಹಂಗ್ ಮೆಸೇಜ್ ಮಾಡ್ ಮಾಡೋದು.
ನಾವ್ ಅರ್ಥ ಮಾಡ್ಸಕ್ ಟ್ರೈ ಮಾಡಿರೋದು. ಯಾ
ಓಕೆ, ಓಕೆ.
ಆ ಕೊನೇಲಿ ನಾವ್ ಹೇಳ್ತೀವಿ ಹೆಲ್ತ್ಗೋಸ್ಕರ ಯಾರು ಖರ್ಚು ಮಾಡಲ್ಲ
ಕರೆಕ್ಟ್. ಅದು ಹೇಳ್ತೀವಿ ಬ್ಯಾಕ್‌ಗ್ರೌಂಡಲ್ಲಿ ಹೇಳ್ತೀರಾ ನೀವು.
ಹಾ ಎಂಡಲ್ಲಿ ಏನಂತ ಅಂದ್ರೆ ಬೇಸಿಕ್ಲಿ ನೀವು ವೀಕೆಂಡ್ ಹೋಗ್ತಾರೆ ಒಂದ್ ಬಾಟ್ಲ್ ಆರ್ಡರ್ ಮಾಡ್ಬಿಟ್ಟು ಒಂದ್ ಐದ್ ಸಾವಿರ ರೂಪಾಯಿ ಆಗುತ್ತೆ ಬಾಟ್ಲು ಅದಕ್ಕೆ ರೆಡಿ ಇರ್ತಾರೆ ಜನ ಅದು ಯಾಕಂದ್ರೆ ಆ, ಇದು ಇದಕ್ಕೆ ಇದಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ.
ಕರೆಕ್ಟ್. ಹೌದು. ಕರೆಕ್ಟು. ಇದು ಕಾಸ್ಟ್‌ಲಿ ಆಗ್ಬಿಡುತ್ತೆ.
ಆಮೇಲೆ ಎಗೈನ್ ಹಾಸ್ಪಿಟಲ್ ವೈಸು ಹಾಸ್ಪಿಟಲೈಸ್ ಆದಾಗ ಎಷ್ಟು ಖರ್ಚು ಮಾಡ್ತೀವಿ ಅದಕ್ಕೆ ಮುಂಚೆ ನಾವ್ ಯಾಕೆ ಇನಿಷಿಯೇಟ್ ತಗೊಳಲ್ಲ ಹೆಲ್ತ್ ಬಗ್ಗೆ.